ಹಂಗ ಅಂತೀನಿ. ಅಲ್ಲ, ನಮ್ಮ ಅಪ್ಪ ನೋಡಿದ್ರ ಏ ಅಪ್ಪ ಮದ್ವೆ ಮಾಡ ಅಂದ್ರ ತಡ್ಕೋ ಮಗಳ, ಇನ್ನೂ ವಯಸ್ಸಾಗಿಲ್ಲ ಅಂತಾನ. ಬರೇ ತಡ್ಕೋ ತಡ್ಕೋ ಅಂತಾನ. ಅಣ್ಣಾರ ನೀವ ಹೇಳ್ರಿ, ಟೈಮ್ ಎಟ್ಟಾಗೈತಿ? ಮೂರಾತಿಲ್ಲ. ನಮಗೂ ಆಸೆ ಆಕಾಂಕ್ಷೆಗಳು ಇರುದಿಲ್ರ. ಇವನವನ ಒಟ್ಟ ಮದ್ವೆ ಮಾಡಕತ್ತೇರಿಲ್ಲ. ಮದ್ವೆ ಮಾಡ ಮದ್ವೆ ಮಾಡ. ಆಹಾ, ಈಗ ಟೈಮ್ ಮೂರು ಗಂಟೆ ಆಗೈತಿ. ಐದು ಅನ್ನೋದ್ರಾಗ ನಾ ಮದ್ವೆ ಆಗತ್ತೀನಿ, ಬಿಡೋದಿಲ್ಲ.
ಈಗ ಹೆಂಗ ಅನ್ಸುತ್ತ?
ನೂಸ್ತೈತನ?
ಇತ್ತಾಗ ನೋಡಿದ್ರ ಈ ಸುಂದ್ರ ಒಬ್ಬವ, ಅವ ನೋಡಿದ್ರ ಡಾಕ್ಟರ್ ಸಾಹೇಬ ನಾನ ನಿನ್ನ ಲವ್ ಮಾಡ್ತೀನಿ, ನಾನ ನಿನ್ನ ಮದುವೆ ಆಗ್ತೀನಿ ಅಂತಾನೆ. ಇವ್ರಿಬ್ರು ಒಳಗ ನಾ ಯಾರನ್ನ ಮದುವೆ ಆಗ್ಲಿ? ಸುಮ್ಮ ಅಜ್ಜನ ಮದುವೆ ಆಗ್ಬಿಡ್ತಾನ. ಅಲ್ಲಿ ಕುಂತ ನೋಡಿ ಚಸ್ಮಾ ಅಜ್ಜ, ಏ ಬಿಳಿ ಬಿಳಿ ಮುಸುಡಿಗೆ ಕರಿ ಕರಿ ಚಸ್ಮಾ, ಬಿಳಿ ಬಿಳಿ ಮುಸುಡಿಗೆ ಕರಿ ಕರಿ ಚಸ್ಮಾ. ಅವ್ರಿಬ್ಬರನ್ನ ಬಿಡ್ತೀನಿ, ನಿನ್ನ ಹಿಡಿತೀನಿ ಅಜ್ಜ. ಎರಡು ಎಕರೆ ಹೊಲ ಹಚ್ಚ. ಓ ನೆನೆಸುದ್ರಾಗ ತೊಣಸಾಳ ಗೌಡ ಬಂದಂಗ ಡಾಕ್ಟರ್ ಸಾಹೇಬ್ರು ಇಲ್ಲೇ ಬಂದ್ರಲ್ಲ.
ವಾಟಿಕ ಶಾಂಪು.
ಮಸ್ತೈತಿ ನಾಟಕ ಪೀಸ, ಕೊಡಲಾರ್ದ ಬಿಡುದಿಲ್ಲ ಕೇಸ. ಮಸ್ತೈತಿ ನಾಟಕ ಪೀಸ, ಕೊಡಲಾರ್ದ ಬಿಡುದಿಲ್ಲ ಕೇಸ. ನಾಟಕದ ಹುಡುಗನಿ ನಾವು ಸಣ್ಣಾಳ ಹುಡುಗನಿ ನಾವು ಮಸ್ತೈತಿ ನನ್ನ ಪೀಸ, ಕೊಡಲಾರ್ದ ಬಿಡುದಿಲ್ಲ ಕೇಸ. ಮಸ್ತೈತಿ ನನ್ನ ಪೀಸ, ಕೊಡಲಾರ್ದ ಬಿಡುದಿಲ್ಲ ಕೇಸ. ಸಣ್ಣಾಳ ಹುಡುಗನಿ ಮಸ್ತೈತಿ ನಿನಗೆಲ್ಲ. ಸಣ್ಣಾಳ ಹುಡುಗನಿ ನಿಖಿಲ ಒಂಟೇನಪ್ಪ.
ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರ್ತೈತಿ, ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರ್ತೈತಿ, ನೆನಪ ಬರ್ತೈತಿ, ಮನದಾಗ ಏನೇನು ಆಗತೈತಿ, ನೆನಪ ಬರ್ತೈತಿ, ಮನದಾಗ ಏನೇನು ಆಗತೈತಿ. ಹನುಮಪ್ಪನ ಹೋಗಲಾಗ ನಿನ್ನ ನೆನಪ ಬರ್ತೈತಿ, ಹನುಮಪ್ಪನ ಹೋಗಲಾಗ.
ನೀನ ಸಿಗತಿ ಅಂತ ಇನ್ನು ಮದ್ವೆ ಆಗಿಲ್ಲ, ನೂರೆಂಟು ಹುಡುಗರು ಕೊಟ್ಟ ಕಣ್ಣು ಮುಚ್ಚಿ ಮದ್ವೆ ಆಗೋ ನನಗ್ಯಾಕೋ ಇಲ್ಲ. ತಾಯಿಲ್ದ ಮಗ ಮಾವಯ್ಯ, ತಾಯಿಲ್ದ ನೀ ಗೊತ್ತಿದ್ದ ದುಡ್ದ ಇಟ್ಟೇನಿ ಮಾವಯ್ಯ ಮಾವಯ್ಯ ಲಂಗಾದವ್ನ್ಯಾಗ ನೀನ. ಹಾ ಬೋಲೋ ಮಾಮ, ನಿಂದೈತಿ ತುಮ್ ಪುಚ್.
ಅಬ್ಬಬ್ಬ, ನನಗೆ ಪ್ರೀತಿ ಗುಂಗ್ ಹಿಡಿಸಿದ ಪಾರವಾಳ ಹಿಂಗ ಪರದೇಶಾಗ ನಿಂತೈತೆ ಅಂದ್ರ
ಹಾ
ಯಾಕೆ ಸಿಂಗಾರಿ? ಯಾರ ಇವತ್ತು ಯಾರಾದ್ರೂ ಬಂದೇನ ಗುದ್ಕೊಂಡ್ ಹೋದ್ರನ ಮತ್ತ?
ಹಾ ನನಗೆ ಬೇರೆ ತಗೋದಿಲ್ಲ, ಬರೇ ಗುದಿಕೊಂಡು ಹೋಗೋದು ಅಟ್ಟ ಕೆಲಸ ನಂದು.
ಹಂಗಲ್ಲ ಸಿಂಗಾರಿ, ನಿಮ್ಮಂತ ಸುಂದರವಾದ ಹುಡುಗ್ಯಾರ ರಸ್ತೆದಾಗ ನಿಂತ್ಕೊಂಡ್ರ ನಮ್ಮಂತ ಹರಿದ ಹುಡುಗರು ಗುದ್ಕೊಂಡ್ ಹೋಗೋರ ಜಾಸ್ತಿ.
ಹೌದೌದು,
ಅದಕ್ಕೆ ಕೇಳಿದೆ. ಹಂಗಾದ್ರೆ ಹಂಗ ಏನ್ರಿ ಇದ್ರೆ ಹೇಳ, ನನ್ನ ಕಡೆ ಔಷಧ ಐತೆ.
ಬ್ಯಾಡಪ್ಪ ಯಪ್ಪ, ನಿನ್ನ ದಿಕ್ಕಿಗೆ ನಮಸ್ಕಾರ. ನೀ ಕೊಟ್ಟ ಮೊನ್ನೆ ಕೊಟ್ಟಿದ್ದಿಲ್ಲಪ್ಪ ಔಷಧಿ, ಅದನ್ನ ಎಲ್ಲಿ ಹಚ್ಕೋಲಿ ಅಂತ ವಿಚಾರ ಮಾಡಾಕತ್ತೀನಿ. ಈಗ ನೀ ಕೊಟ್ಟ ಮತ್ತೆ ಈಗ ಏನಾರು ಕೊಟ್ಟೆ ಅಂದ್ರೆ ಔಷಧಿ ಎಲ್ಲಿ ಹಚ್ಕೋಲಿ ಅಂತ ಮತ್ತೆ ಅದನ್ನು ವಿಚಾರ ಮಾಡಕ್ ಬೇಕಾಕೈತಿ ಒಲ್ಲೆ.
ಹಾಗಾದ್ರ ಮಾಣಿ ಕೊಟ್ಟ ಔಷಧ ನಿನ್ನ ಬಾ ನಿನ್ನ ಮೈಗೆ ವರ್ಕೌಟ್ ಆಗೈತೆ ಅಂದಂಗಾಯ್ತ.
ಅಯ್ಯ ಕಡಿಮೆ ಆಗೈತನ ಅಂದಂಗ ಆತ್, ಕಡಿಮೆ ಆತನ ಅಂದಂಗ ಆತ್. ಅದು ಹೆಂಗ ಕಡಿಮೆ ಆಕೈತೋ ಯಪ್ಪ, ಇನ್ನ ಜಾಸ್ತಿ ಆಗತ್ತ ಹೊರತು ಕಡಿಮೆ ಆಗತ್ ಚಾನ್ಸ ಇಲ್ಲ.
ಹೌ ಹೌದು ಹೌದಾ, ನನ್ನ ಔಷಧ ಪವರ ನಿನ್ನ ಮೈಯಾಗ ವರ್ಕೌಟ್ ಆಗೈತೆ ಅಂದ್ರ ಈ ಸ್ವಾರ್ಥಕ್ಕಾತ್ ನೋಡಿ ಈ ಶ್ಯಾಮ್ನ ಜೀವನ. ಕಂಡು ಕಂಡವ್ರಿಗೆ ತಿಳಿಲಿಲ್ಲ ಈ ಈ ಡಾಕ್ಟರ್ ಔಷಧ ಪವರ್.
ಯಪ್ಪ ಸೂಜಿ ಮಾಡು ಡಾಕ್ಟರ್ ಯಾರಾಗ ತಿಳಿತೈತಿಲ್ಲೋ ಗೊತ್ತಿಲ್ಲ, ಆದ್ರ ನಿಂದ ಔಷಧಿ ಮಾತ್ರ ನನಗೆ ಗೊತ್ತಾಕೈತಿ.
ಗೊತ್ತಾಗ್ಲಿಕ್ಕಂದ್ರೆ ಹೆಂಗ ಸಿಂಗಾರಿ, ನಾವಿಬ್ಬರು ಒಂದ ಮನೆಯವ್ರ ಅಂದ ಕೂಡ್ಲೆ ಎಲ್ಲ ಗೊತ್ತಾಗಕ್ಕ ಬೇಕಲ್ಲ.
ಹಾ ಇರಾಕ ಮನೆ ಕೊಟ್ರ ನೀ ಏನೋ ಮನಿನ ನಂದಂತೀಯಲ್ಲ.
ಹಂಗಲ್ಲ ಸಿಂಗಾರಿ, ನಾ ಬಾಡಿಗೆ ಇರೋ ಮನಿನಿಂದ ಅಂದ ಮ್ಯಾಲ್ತ ನಾವಿಬ್ಬರು ಒಂದ ಮನೆಯವ್ರ, ಅದಕ್ಕೆ ಯಾಕೆ ತಪ್ಪು ತಿಳ್ಕೊತಿ?
ಹ್ಮ್ ಅಲ್ರಿ ಇವ ನೋಡ್ರಿ ಪಾ ಸಾಡ್ಲು ಕೊಟ್ರ ನನ್ನ ಬುಡಕ ಕೈ ಹಚ್ಚನ. ಜಾಸ್ತಿ ಒತ್ತಿ ನಮ್ಮ ಮನ್ಯಾಗ ಇರಿಸ್ಬಾರ್ದು, ಹೆಂಗಾರ ಮಾಡಿ ನಮ್ಮ ಅಪ್ಪಗೆ ಹೇಳಿ ಇವನ ಮನಿ ಖಾಲಿ ಮಾಡಿಸ್ಬೇಕ್ರಿ, ಇಲ್ಲಂದಿ ನನಗ ಕೈ ಹಚ್ತಾನ್ರಿ ಇವ.
ಯಾಕ್ರಿ ಮನೆಯವ್ರ ಅಂದ್ ಕೂಡಲೇನ ಮೌನಾಗಿ ನಿಂತು ಬಿಟ್ರಲ್ಲ?
ನನ್ನ ಮನಸ್ಸಿನ್ಯಾಗ ಭಾಳ ಸಂತೋಷ ಆಗಿರ್ಬೇಕಲ್ಲ.
ಹಾ, ಸಂತೋಷ ಆಗೈತಿ. ನೀ ಯಾವಾಗ ನನ್ನ ಹಿಂದ ಬೀದಿ ಬೀದಿ ತಿರ್ಗಾಕತ್ತಿಯಲ್ಲ, ಅವಾಗ ಗೊತ್ತಾತ ನಿನ್ನ ಮನಸ್ಸಿನ ಹಕ್ಕಿಕತ್ ಏನಂತ.
ನಾ ನಿನ್ನ ಬಗ್ಗೆ ತಿಳ್ಕೊಂಡಿದ್ದು ತಿಳ್ಕೊಂಡಿದ್ದು ಅಷ್ಟ ಅಲ್ಲ, ನಿನ್ನ ಬಗ್ಗೆ ಅರ್ಧ ಕುಡ್ದು ಬಿಟ್ಟನ ಅಂದಂಗ.
ಹಾ ಹಾ ಅಂದಂಗ ಹಾ ಆತ್ ಬಿಡು, ನಾನೇ ಹೇಳ್ತೀನಿ ನಿನ್ನ ಬದ್ಲಿ. ಕಕ್ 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 ಕಕ್. ಹಾ ತುಂಟ ಹಾಕದನ.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ, ಹತ್ತಿರ ಹನುಮಪ್ಪನಂಗಾರ ಮುಟ್ಟುತನ ನಾನಿನ ಬಿಡುದಿಲ್ಲ. ಕಾಲೇಜ ತುಂಬ ಓಡಾಡಿ ಅಳತಿದ್ದಿ ನಾನು ನಿನ್ನ ಗಂಡಂದ. ಮದುವೆಗೆ ಹೊರಟದಿ ಮಂಗಳರ ದಿವಸ ಕೊರಿಯಲ್ಲಿ ಏನಂದ, ಹೌದಲ್ಲ ಬದಾಮಿ ಹೂವ ನನಗ ಕೊಟ್ಟಲ್ಲ ಮನಗಂಡ ನೋವ.
ಬಸವಣ್ಣ ಬಾಯಪ್ಪ ಹೋಗುನು.
ಇದು ಬಸವನಲ್ಲ.